Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಚ್ಚರಿತ್ರೆಯಲ್ಲಿ ಸಾಯಿನಾಥರು ಎಷ್ಟೋ ಪವಾಡಗಳ ಬಗ್ಗೆ ತಿಳಿಸಿದ್ದಾರೆ. ಒಂದೊಂದು ಸಂದೇಶ ಕೂಡ ನಮಗೆ ತುಂಬ ಹತ್ತಿರದಲ್ಲೇ ಇರುತ್ತೆ. ಅಂದರೆ ನಮ್ಮ ಜೀವನಕ್ಕೆ ನಾವು ಅದನ್ನು ಕೇಳಿದಾಗ ಸಾಯಿನಾಥರು ಹೇಳ್ತಾರೆ, ಗುರುವಾರ ಮಗು ಈ ಒಂದು ಸಂದೇಶವನ್ನು ನೀನು ಕೇಳಿ ಈ ಪರಿಹಾರವನ್ನು ಮಾಡಿಕೋ, ಎಷ್ಟೋ ಕಷ್ಟಗಳಿಂದ ನಿನ್ನನ್ನು ದೂರ ಮಾಡ್ತೀನಿ ಅಂತಂದ್ಬಿಟ್ಟು. ಅಂದರೆ ನಮಗೆ ಸಾಯಿನಾಥರು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನೋಡ್ತಾ ಇರ್ತಾರೆ ನಾವು ಎಷ್ಟು ಕಷ್ಟವನ್ನು ತಡ್ಕೊಳ್ತೀವಿ, ಅಷ್ಟು ಕಷ್ಟನ ಯಾಕೆ ಕೊಡ್ತಾನೆ ಅಂದರೆ ಮುಂದೆ ಬರುವ ದೊಡ್ಡ ಕಷ್ಟಗಳನ್ನು ಕೂಡ ನೀನೊಬ್ಬನೇ ನಿಭಾಯಿಸು, ಯಾರನ್ನು ನೀನು ಈ ಜೀವನದಲ್ಲಿ ಬಂದಿರುವುದು ಅಂದರೆ ಈ ಪ್ರಪಂಚಕ್ಕೆ ನೀನು ಒಬ್ಬಂಟಿಯಾಗೇ ಬಂದಿರುವೆ, ಒಬ್ಬಂಟಿಯಾಗಿ ನಿನ್ನ ಕಷ್ಟಗಳನ್ನು ನೀನೇ ಎದುರಿಸಬೇಕಾಗುತ್ತೆ ಅಂತಂದ್ಬಿಟ್ಟು ತಿಳಿಸುವಂಥದ್ದು. ಕೆಲವೊಂದು ಸಮಯಗಳಲ್ಲಿ ನಮಗೆ ಅದರ ಅರಿವಾಗುತ್ತೆ ಸ್ನೇಹಿತರೆ. ಯಾವಾಗ ಅಂದರೆ ಬಹಳ ಕಷ್ಟದ ಪರಿಸ್ಥಿತಿ ಅಂತ ಎದುರಾದಾಗ ಹಾಗೂ ಆರೋಗ್ಯ ನಮಗೆ ತುಂಬ ಹದಗೆಟ್ಟಿದೆ ಅನ್ನುವಾಗ, ಈ ಎರಡು ಸಮಯಗಳಲ್ಲಿ ನಮ್ಮವರು ಯಾರು, ನಮ್ಮ ಜೊತೆ ಯಾರು ನಿಲ್ತಾರೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆ ತಾಯಿಗೂ ಕೂಡ ಒಂದು ಸಚ್ಚರಿತ್ರೆಯಲ್ಲಿ ತಿಳಿಸಿರುವ ಒಂದು ಪವಾಡ ಯಾವ ಥರ ಇತ್ತು ಅನ್ನೋದು ಈ ಒಂದು ಸಂದೇಶದ ಮುಖಾಂತರ ನಾವೆಲ್ಲರೂ ತಿಳ್ಕೊಳ್ಳೋಣ ಸ್ನೇಹಿತರೆ. ತಾಯಿಗಿಬ್ಬರು ಮಕ್ಕಳಿರ್ತಾರೆ, ಅವರೇನು ದೊಡ್ಡ ಓದೇನು ಓದಿರೋದಿಲ್ಲ, ಆದರೆ ಆ ತಾಯಿ ಕೂಲಿ ನಾಲಿ ಮಾಡಿ ಕಷ್ಟಪಟ್ಟು ಓದಿಸಿರ್ತಾಳೆ. ಒಂದಷ್ಟೋ ಇಷ್ಟೋ ಚೆನ್ನಾಗಿ ಓದಬೇಕು ಮಕ್ಕಳು ಅಂತಂದ್ಬಿಟ್ಟು. ಆದರೆ ಆ ತಾಯಿಗೇನೆ ಓದಿರೋದಿಲ್ಲ, ಅಷ್ಟೊಂದು ಬುದ್ಧಿ ಇಲ್ಲ. ಅದಕ್ಕೋಸ್ಕರ ಬುದ್ಧಿ ಮಾತು ಅಷ್ಟೊಂದು ಹೇಳೋದಕ್ಕೆ ಆ ತಾಯಿಗೆ ಬರೋದಿಲ್ಲ. ಯಾವಾಗಲೂ ದಿನ ಪೂರ್ತಿ ದುಡಿದು ಬಂದು ನನ್ನ ಮಕ್ಕಳು ಚೆನ್ನಾಗಿ ಓದಲಿ, ಮುಂದೆ ಅವರು ಕೂಡ ಚೆನ್ನಾಗಿರಲಿ ಅಂತ ಮಾತ್ರ ಆಶಿಸ್ತಾ ಇದ್ಲು. ಆದರೆ ಅವ್ರಿಗೆ ಅಷ್ಟೊಂದು ವಿದ್ಯೆ ಹತ್ತಿರೋದಿಲ್ಲ. ಪ್ರ ಆ ತಾಯಿಗೆ ಶಕ್ತಿ ಮೀರಿ ಯಾವಾಗಲೂ ಅಷ್ಟೇ ಮಕ್ಕಳು ಕೇಳಿದ್ದನ್ನೆಲ್ಲ ಕೊಡಿಸ್ತಾ ಇದ್ಲು. ತಾಯಿಗೆ ಮಿಗಿಲಾದ ಪ್ರೀತಿ ಅಂತ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ತಾಯಿ ಪ್ರತಿನಿತ್ಯ ಅವರ ಮಕ್ಕಳಿಗೋಸ್ಕರ ಏನಾದರೂ ಒಂದು ತೆಗೆದು ಇಡ್ತಾನೆ ಇದ್ಲು, ನನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ. ದೊಡ್ಡೋರಾಗ್ತಾರೆ ಬೆಳೆದು, ಅವರ ಮಗ ದೊಡ್ಡ ಮಗ ಆ ತಾಯಿಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ. ತನ್ನ ಪಾಡಿಗೆ ತಾನು ಮದುವೆ ಮಾಡಿಕೊಂಡು ಬಂದುಬಿಡ್ತಾನೆ. ಮದುವೆ ಮಾಡ್ಕೊಂಡು ಬಂದರೆ ಆ ಸೊಸೆ ಕೂಡ ಅಷ್ಟೊಂದು ಪ್ರೀತಿಯಿಂದ ಮನೆಯಲ್ಲಿ ಇರೋದಿಲ್ಲ ಸ್ನೇಹಿತರೆ. ಮಗನೂ ಅದೇ ಥರನೇ ಇರ್ತಾನೆ, ಸೊಸೆ ಕೂಡ ಅದೇ ಥರನೇ ಇರ್ತಾಳೆ ಯಾವಾಗಲೂ ಅಷ್ಟೇ. ಆ ತಾಯಿ ಎಷ್ಟು ಒಳ್ಳೆಯವಳು ಅಂದರೆ ಆ ತ ಆ ಸೊಸೆ ಕೂಡ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ಯಾವಾಗಲೂ ಮನೆಯಲ್ಲೂ ಕೂಡ ಕೆಲಸ ಕೊಡ್ತಾಯಿದ್ಲು ಆ ಅತ್ತೆಗೆ, ಅತ್ತೆನೇ ಕೆಲಸ ಮಾಡಬೇಕು ಅಂತಂದ್ಬಿಟ್ಟು. ಮಾತಾಡೋದು ಮಾತ್ರ ಬಾಯಿ ತುಂಬ ಒಳ್ಳೆ ಮಾತಲ್ಲೇ ಮಾತಾಡಿಸ್ಕೊಂಡೆ ಕೆಲಸ ಮಾಡಿಸ್ಕೊಂಡು ಆಚೆ ಕೂಡ ಆ ತಾಯಿ ದುಡಿದು ಬರ್ತಾಯಿದ್ಲು. ಒಂದು ದಿನನಾದರೂ ತನ್ನ ಹೆಂಡತಿಯನ್ನು ಆ ಪ್ರಶ್ನೆ ಮಾಡ್ತಾ ಇರಲಿಲ್ಲ, ನಮ್ಮ ತಾಯಿಗೆ ಯಾಕೆ ಇಷ್ಟೊಂದು ಕಷ್ಟ ಕೊಡ್ತೀಯ, ಮನೆಯಲ್ಲೂ ಆಚೆ ಎರಡು ಕಡೆನೂ ದುಡಿದು ಬರ್ತಾಳೆ ತಾಯಿ ಅಂತಂದ್ಬಿಟ್ಟು. ಈ ಸೊಸೈಟಿಯಲ್ಲಿ ನಮ್ಮ ಮನೆಗಳಲ್ಲೂ ಕೂಡ ಈ ಥರ ನಡೀತಾ ಇರುತ್ತೆ ಸ್ನೇಹಿತರೆ. ನಾವು ಅದನ್ನು ನೋಡಿ ನೋಡದೇ ಇದ್ದರೆ ಅದಶ್ ಅದರಷ್ಟು ಪಾಪ ಮತ್ತೊಂದಿರೋದಿಲ್ಲ. ನಾವು ಕಣ್ಣಾರ ತಪ್ಪುಗಳನ್ನ ನೋಡಿದ್ದೀವಿ ಅಂದರೆ ಅದನ್ನು ಪ್ರಶ್ನೆ ಮಾಡಲೇಬೇಕು. ಆ ಥರ ಸಾಯಿನಾಥರು ನಮಗೆ ತಿಳಿಸಿರುವಂಥದ್ದು. ಮಗ ಕೂಡ ಒಳ್ಳೆಯವನಾಗಿರೋದಿಲ್ಲ, ಬಂದಿರುವಂಥ ಸೊಸೆ ಕೂಡ ಒಳ್ಳೆಯವಳಾಗಿರೋದಿಲ್ಲ. ಇನ್ನು ಚಿಕ್ಕ ಮಗನಿಗೆ ಯಾವ ರೀತಿ ಅವರು ಜವಾಬ್ದಾರಿ ವಹಿಸ್ಕೊಂಡು ಮಾಡ್ತಾರೆ, ಆ ಚಿಕ್ಕ ಮಗ ಕೂಡ ಅಷ್ಟಕ್ಕಷ್ಟೇ ಅಂತಂದ್ಬಿಟ್ಟು, ಯಾಕೆ ನನಗೆ ಇಬ್ಬರು ಮಕ್ಕಳು ಎರಡು ಮುತ್ತುಗಳು ಅಂತಂದ್ಕೊಂಡೆ, ನನ್ನ ಎರಡು ಕಣ್ಣುಗಳು ಅಂತಂದ್ಕೊಂಡೆ, ತಂದೆ ಯಾಕಪ್ಪ ನನಗೆ ಇಷ್ಟು ಪರೀಕ್ಷೆ ಇಡ್ತಾ ಇದೀಯಾ, ಮಕ್ಕಳು ಚೆನ್ನಾಗಿರಬೇಕು, ಅವರು ತುಂಬ ಚೆನ್ನಾಗಿ ಈ ಒಂದು ಸೊಸೈಟಿಯಲ್ಲಿ ಹೆಸರನ್ನು ಗಳಿಸ್ಬೇಕು ಅಂತ ನಾನು ಆಸೆ ಪಟ್ಟೆ. ಆದರೆ ಇವರಿಬ್ಬರೂ ಒಂದೊಂದು ದಾರಿಯಲ್ಲಿದ್ದಾರೆ, ಇದನ್ನೆಲ್ಲ ನೋಡೋದಕ್ಕೆ ನನ್ನನ್ನು ಇಟ್ಟಿದೀಯಾ ಬಾಬಾ ಅಂತ ಅಂದ್ಬಿಟ್ಟು ಆ ತಾಯಿ ಹೇಳ್ತಾ ಯಾವಾಗಲೂ ಪ್ರತಿನಿತ್ಯ ದೇವಸ್ಥಾನದಲ್ಲಿ ಆ ತಾಯಿ ಸೇವೆ ಮಾಡ್ತಾ ಇರ್ತಾಳೆ ಸ್ನೇಹಿತರೆ. ಅಂದರೆ ಅಲ್ಲಿ ಗುಡಿಸಿ ತೊಳೆದು ರಂಗೋಲಿ ಹಾಕಿ ಬಟ್ಟೆ ತೊಳೆದು ದೇವರ ಒಂದು ಪಾತ್ರೆಗಳನ್ನು ತೊಳ್ಕೊಟ್ಟು ಈ ರೀತಿ ಯಾವಾಗಲೂ ತನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಶಕ್ತಿ ಮೀರಿ ಕೆಲಸಗಳನ್ನು ಮಾಡ್ತಾ ಬರ್ತಾಳೆ ಪ್ರತಿನಿತ್ಯ. ಮಾಡಿ ಒಂದು ಐದು ನಿಮಿಷ ಕೂತ್ಕೊಂಡು ಆ ತಂದೆಯನ್ನು ನೋಡುತ್ತಾ ಕೇಳ್ತಾ ಇರ್ತಾಳೆ ಸ್ನೇಹಿತರೆ. ಆಗ ಅಲ್ಲಿನ ಅರ್ಚಕರು ತಿಳಿಸ್ತಾರೆ ಆ ತಾಯಿಗೆ, ಈ ರೀತಿ ಯಾವಾಗಲೂ ನೀನು ಹತ್ಕೊಂಡಿದ್ರೆ ಯಾವುದು ಸರಿ ಹೋಗೋದಿಲ್ಲ ತಾಯಿ, ನೀನು ಸಂಕಲ್ಪ ಮಾಡಿಕೊಂಡು ಒಂದು ಗುರುವಾರ ಪ್ರಾರಂಭ ಮಾಡು ಈ ದೀಪವನ್ನು ಹಚ್ಚೋದಕ್ಕೆ. ಆಗ ವಾರ ವಾರ ನಿಂಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಾರಗಳು ಮಾಡ್ತಾ ಬಾ, ನಿಂಗೆ ಎಷ್ಟೊಂದು ಒಳ್ಳೆಯದಾಗುತ್ತೆ ಅಂತ ತಿಳಿಸ್ಕೊಡ್ತಾರಂತೆ. ಯಾವ ರೀತಿ ಹಚ್ಚಬೇಕು ಹೇಳಿ ಸ್ವಾಮಿ ಅಂತ ಹೇಳಿದಾಗ, ನೀನು ಯಥಾವತ್ತಾಗಿ ಯಾವ ಥರ ಪೂಜೆ ಮಾಡ್ತೀಯೋ ಅದೇ ಥರನೇ ಮಾಡು. ಸಾಯಿನಾಥರಿಗೆ ಒಂದು ದೀಪವನ್ನು ಹಚ್ಚುವಾಗ ಗುರುವಾರದ ಸಮಯ ಏಳು ಕಪ್ಪು ಮೆಣಸು ಅಂದರೆ ಬ್ಲ್ಯಾಕ್ ಪೆಪ್ಪರ್ ಅಂತ ಬರುತ್ತಲ್ವ, ಅದನ್ನು ಅದ್ರ ಒಳಗಡೆ ಹಾಕು, ಅಂದರೆ ದೀಪಕ್ಕೆ ಹಾಕು. ಸ್ವಲ್ಪ ವಿಭೂತಿಯನ್ನು ಹಾಕು ತಾಯಿ ಅದ್ರ ಒಳಗಡೆ, ಸ್ವಲ್ಪ ಸ್ವಲ್ಪ. ಈ ರೀತಿ ನೀನು ಒಂದು ಐದು, ಒಂಬತ್ತು ಅಥವಾ ಇಪ್ಪತ್ತೊಂದು ಗುರುವಾರ ಮಾಡ್ಕೊಳ್ತಾ ನಿನ್ನ ಪಾಡಿಗೆ ನೀನು ಬಾ, ದೇವರ ಮೇಲೆ ಭಾರ ಹಾಕಿ. ನಿನ್ನ ಮಕ್ಕಳು ಎಷ್ಟು ಚೆನ್ನಾಗಿ ಮತ್ತೆ ಅವರು ನಿನ್ನ ಮಾತನ್ನು ಕೇಳಿ ಒಂದು ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಗಳಿಸಿ ಅವ್ರದ್ದೇ ಆದಂಥ ಒಂದು ಜೀವನವನ್ನು ಸುಂದರವಾಗಿ ಕಟ್ಕೊಳ್ತಾರೆ ಅಮ್ಮ ಅಂತಂದ್ಬಿಟ್ಟು ಒಳ್ಳೆ ದೇವ್ರ ಥರ ತಿಳಿಸ್ತಾರಂತೆ. ಆ ತಾಯಿ ಚಾಚು ತಪ್ಪದೆ ಅದೇ ಥರನೇ ಫಾಲೋ ಮಾಡ್ತಾಳೆ ಸ್ನೇಹಿತರೆ. ಮನೆಗೆ ಬಂದು ಫೋಟೋ ವಿಗ್ರಹ ಇದ್ದರೆ ನಾವುಗಳು ಕೂಡ ಅದೇ ಥರ ಗುರುವಾರ ಒರೆಸಿ ಗಂಧವನ್ನು ಇಟ್ಟು ಆ ತಂದೆಗೆ ಯಥಾವತ್ತಾಗಿ ನಾವು ದೇವ್ರ ಮನೆಯಲ್ಲಿ ಪೂಜೆ ಮಾಡೋದು ಸಪ್ರೇಟಾಗಿರುತ್ತೆ. ಆದರೆ ಸಂಕಲ್ಪದ ದೀಪ ಅಂದರೆ ಅದಕ್ಕೆ ಸಪ್ರೇಟಾಗಿ ಹಚ್ಚಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ನಮಗೇನಾದರೂ ಈ ಈಡೇರದೆ ಒಂದಿರುವ ಸಮಸ್ಯೆಗಳು ಅಥವಾ ಕಷ್ಟಗಳು ಏನೇ ಇರಬಹುದು, ಕೋರಿಕೆಗಳು, ಅದಕ್ಕೆ ಅಂತಂದ್ಬಿಟ್ಟು ಸಂಕಲ್ಪದ ದೀಪ ಹಚ್ತೀವಲ್ವ, ಆ ದೀಪಕ್ಕೆ ನೀವು ಈ ರೀತಿ ಮಾಡ್ಕೊಂಡು ನೋಡಿ. ಗುರುವಾರ ನಿಮಗೂ ಕೂಡ ಏನಾದರೂ ತೀರದೇ ಇರುವ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಗಳನ್ನು ಒಂದು ಐದು ವಾರ ಸಂಕಲ್ಪ ಮಾಡಿಕೊಂಡು ಮಾಡ್ತೀನಿ ಅಂತ ಸಾಯಿನಾಥರಲ್ಲಿ ಕೇಳಿಕೊಂಡು ಪ್ರಾರಂಭ ಮಾಡಿ ನೋಡಿ. ಸಾಯಿನಾಥರ ದೇವಸ್ಥಾನಕ್ಕೆ ನೀವು ಹೋದಾಗ ಅಲ್ಲಿ ವಿಭೂತಿ ಕೊಡ್ತಾರಲ್ವ, ಆ ವಿಭೂತಿಯನ್ನು ತಗೊಂಡು ಬಂದು ಅದ್ರ ಒಳಗಡೆ ಸ್ವಲ್ಪ ಸ್ವಲ್ಪನೇ ಹಾಕಿ, ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ವಿಭೂತಿ ಅನ್ನೋದು ಎಷ್ಟು ಶಕ್ತಿಶಾಲಿಯಾಗಿರುತ್ತೆ ಅಂದರೆ ನಿಜವಾಗ್ಲೂ ಆ ವಿಭೂತಿಯಲ್ಲಿ ಎಷ್ಟೊಂದು ಪರಿಹಾರಗಳನ್ನು ನಾವು ಮಾಡ್ಕೊಳ್ಬಹುದು. ಇದನ್ನ ಯಾರು ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಅದರ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಸ್ನೇಹಿತರೆ. ನೀವು ಏಳು ಕಾಳು ಮೆಣಸನ್ನು ದೀಪಕ್ಕೆ ಹಾಕಿಬಿಟ್ಟು ಒಂದು ಚಿಟಿಕೆಯಷ್ಟು ವಿಭೂತಿಯನ್ನು ಹಾಕಿ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸು ತಂದೆ ಅಂತ ಕೇಳ್ಕೊಳ್ಳಿ. ಎಲ್ರಿಗೂ ಕಷ್ಟ ತಪ್ಪಿದ್ದಲ್ಲ, ಸಾಯಿನಾಥರು ಪ್ರತಿನಿತ್ಯ ನಮ್ಗೆ ಅದನ್ನೇ ತಿಳಿಸುವಂಥದ್ದು ಸ್ನೇಹಿತರೆ. ನಾವು ನಮಗೆ ಮಾತ್ರ ಕಷ್ಟ ಅಂತ ತಿಳ್ಕೊಂಡ್ರೆ ಅದು ಜಾಸ್ತಿ ಭಾರ ಆಗಿಬಿಡುತ್ತೆ. ಆದರೆ ನಮಗಿಂತ ಕೆಳಮಟ್ಟದಲ್ಲಿ ಇರ್ತಾರೆ ನೋಡಿ, ಅಂದರೆ ಒಂದು ಜೀವನ ನಡೆಸೋದಕ್ಕೆ ಕಷ್ಟ ಅವ್ರಿಗೆ, ಒಂದು ಹೊತ್ತು ಊಟ ಮಾಡೋದಕ್ಕೂ ಕಷ್ಟ ಅಂತ ಇರ್ತಾರೆ ನೋಡಿ. ಅವ್ರನ್ನ ನೋಡಿ ನೋಡಿ ನಾವು ಕಲಿಬೇಕಾಗುತ್ತೆ. ಆಗ ನಮಗೆ ನಾವೇ ಆ ತಂದೆಯ ಮೇಲೆ ಭಾರ ಹಾಕಿ ಮುಂದೆ ಜೀವನನ ಸಾಗಿಸ್ತೀವಿ. ಈ ಪರಿಹಾರನ ಆ ತಾಯಿ ಕೂಡ ಮಾಡ್ಕೊತಾ ಬಂದಾಗ ಎಷ್ಟೊಂದು ಬದಲಾವಣೆ ಆಗುತ್ತೆ ಅಂದರೆ ನಿಜವಾಗ್ಲೂ ಒಂಥರ ಮಿರಾಕಲ್ ಥರ ಆಗುತ್ತಂತೆ ಸ್ನೇಹಿತರೆ. ಇನ್ನೇನು ಅವ್ರ ಚಿಕ್ಕ ಮಗ ಅಂತೂ ತುಂಬ ದಾರಿ ತಪ್ಪೋಗ್ಬಿಟ್ಟಿದ್ದ, ಏನಂದರೆ ಏನೂ ಇರಲಿಲ್ಲ ಅಂಥವನು ಕೂಡ ಈಗ ಒಳ್ಳೆ.
ಬುದ್ಧಿ ಬಂದು ಒಳ್ಳೆ ಜ್ಞಾನ ಬಂದು, ಹೌದು ನನ್ನ ತಾಯಿ ನಂಗೆ ಇಷ್ಟೆಲ್ಲ ಮಾಡಿದ್ದಾರೆ, ನಾನು ಏನು ಮಾಡಿದೆ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ಈಗ ಕೆಲಸಕ್ಕೆಲ್ಲ ಹೋಗ್ತಾ ಅದು ಆ ತಾಯಿಯ ಹೆಸರನ್ನು ಉಳಿಸ್ತಾ ಆ ಹುಡುಗ ತುಂಬ ಚೆನ್ನಾಗಾಗಿದ್ದಾನೆ. ಆ ಥರ ನಮಗೂ ಕೂಡ ಕಷ್ಟಗಳು ಕಳೆದೋಗುತ್ತೆ. ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ.